ಅಣ್ಣ ಹೇಳಿ.
ಐದು ಕೋಟಿ ಅನುದಾನದಲ್ಲಿ ಈ ಒಂದು ರಸ್ತೆಯನ್ನು ಅಭಿವೃದ್ಧಿ ಮಾಡಲಿಕ್ಕೆ ಇವತ್ತು ಗುದ್ದಲಿ ಪೂಜೆಯನ್ನು ಮಾಡಿದ್ದೀವಿ. ಪಿ ಡಬ್ಲ್ಯೂ ಡಿ ಇಲಾಖೆಯ ವತಿಯಿಂದ ಐದು ಕೋಟಿ ಅನುದಾನವನ್ನು ಇದಕ್ಕೆ ಬಿಡುಗಡೆಯನ್ನು ಮಾಡಿಸಿದ್ದೀವಿ.
ಸರ್, ಸ್ಟಾರ್ ಚಂದ್ರು ಅವರು ಅಧಿಕೃತ ಘೋಷಣೆ ಆಗಿದೆ ಅಭ್ಯರ್ಥಿ ಅಂತ ಅಂದ್ಬಿಟ್ಟು, ಯಾವಾಗ ಪ್ರಚಾರ ಕಾರ್ಯಕ್ಕೆ ನಾಂದಿ
ಪ್ರಚಾರ ಒಂದು ನಡೀತಾನೇ ಇದೆಯಲ್ಲ,
ಅಧಿಕೃತವಾಗಿ ಯಾವಾಗ ಇದು ಮಾಡ್ತಾರೆ ಅನೌನ್ಸ್ ಆಗಿರೋದ್ರಿಂದ?
ಈಗ ಇನ್ನೇನು ನಾಳೆಯಿಂದನೇ ಶುರು ಆಗುತ್ತೆ.
ಮೊ ಮದ್ದೂರಿನ ಮಾಜಿ ಶಾಸಕ ಸಚಿವರು ಕ್ಯಾಂಡಿಡೇಟ್ ಅಂತ ಕೇಳಿ ಬರ್ತಾ ಇದೆ ಸರ್ ಸಮ್ಮಿಶ್ರವಾಗಿ, ಅದ್ರ ಬಗ್ಗೆ ತಮ್ಮೇನು ಹೇಳ್ತಾರೆ?
ಯಾರು ಬೇಕಾದ್ರೂ ಕ್ಯಾಂಡಿಡೇಟ್ ಆಗಲಿ, ನಮ್ಮ ಅಭ್ಯರ್ಥಿ ಸಮರ್ಥವಾಗಿದ್ದಾರೆ, ಉತ್ತಮರಿದ್ದಾರೆ, ಒಳ್ಳೆಯವರಿದ್ದಾರೆ. ಮತ್ತು ನಮ್ಮ ಸರ್ಕಾರ ಕೊಟ್ಟಿರುವಂಥ ಯೋಜನೆಗಳು ಜನರಿಗೆ ಸಮರ್ಥವಾಗಿ ಹೋಗಿ ತಲುಪಿದೆ. ಹಂಗಾಗಿ ನಮಗೇನು ಯಾರು ಕ್ಯಾಂಡಿಡೇಟ್ ಆಗ್ತಾರೆ ಅನ್ನೋದು ನಮಗೇನು ಮುಖ್ಯ ಇಲ್ಲ. ನಮ್ಮ ಅಭ್ಯರ್ಥಿ ಪರ ಜನರು ಒಲವಿದೆ, ನಮ್ಮ ಪಕ್ಷದ ಪರ ಜನರು ಒಲವಿದೆ. ಚುನಾವಣೆಯಲ್ಲಿ ನೂರಕ್ಕೆ ನೂರು ನಾವು ಗೆಲ್ತೀವಿ.
ಸರ್, ಕೆಲವು ಕ್ಷೇತ್ರಗಳದ್ದು ಮಾತ್ರ ಪಟ್ಟಿ ಬಿಡುಗಡೆ ಆಗಿದೆ ಸರ್. ಇನ್ನು ಕೆಲವು ಕ್ಷೇತ್ರಗಳದ್ದು ಇನ್ನೂ ಪಟ್ಟಿ ಬಿಡುಗಡೆ ಆಗಿಲ್ಲ.
ಮಾಡ್ತಾರೆ, ಗೊಂದಲ ಏನಿಲ್ಲ.
ಗೊಂದಲ ಇದೆ
ಈಗ ಈಗ ಗೊತ್ತು ರಾಜಕೀಯ ಪರಿಸ್ಥಿತಿಲಿ ಹೆಂಗೆ ಹೆಂಗೆ ಅಂತ, ಕೊನೆಯಲ್ಲಿ ಮೂಮೆಂಟಲ್ಲಿ ಕೆಲವು ಬದಲಾವಣೆಗಳಾಗುವಿರ್ತವೆ. ಎಲ್ಲ ಆಗು ಹೋಗು ಚರ್ಚೆ ಮಾಡಿ ಇನ್ನೇನು ಎರಡು ಮೂರು ನಾಲ್ಕು ದಿವಸದಲ್ಲಿ ಎಲ್ಲವೂ ಅಂತಿಮ ಮಾಡ್ತಾರೆ.
ಸರ್. ಈಗ ರವೀಂದ್ರ ಅವರು, ಡಾಕ್ಟರ್ ರವೀಂದ್ರ ಅವರ ಆರೋಪಕ್ಕೆ ತಾವು ಏನು ಹೇಳ್ತೀರಿ?
ಏನಾರಪ್ಪ ಅಂತೆ,
ಅದೇ ಈಗ ಕಾಂಗ್ರೆಸ್ನಲ್ಲಿ ಟಿಕೆಟ್ ದುಡ್ಡು ಕೊಡದರೆ ಟಿಕೆಟ್ ಕೊಡಲ್ಲ ಅನ್ನೋ ಆರೋಪ ಸರ್.
ಓ ಅಷ್ಟು ಗೊತ್ತಿದ್ರೆ ಅವ್ರ್ಯಾಕೆ ಕಾಂಗ್ರೆಸ್ ಪಕ್ಷದಲ್ಲಿ ಇಷ್ಟು ದಿವಸ ಕೇಳ್ಬೋದಾಯ್ತಲ್ಲ? ಪಾಂಡವಪುರಕ್ಕೂ ಅಲ್ಗಲ್ಗೋ ಟಿಕೆಟ್ ಯಾಕೆ ಕೇಳಲಿಲ್ಲ ಅವರು? ಸುಮ್ಮನೆ ಯಾರೋ ಅಪವಾದ ಮಾಡ್ತಾರೆ ಅಂತ ಅದಕ್ಕೆಲ್ಲ ನಾವು ಉತ್ತರ ಕೊಡೋಕ್ಕಾಗಲ್ಲ. ಪಕ್ಷದ ತೀರ್ಮಾನ ಆಗಿದೆ, ಕಾರ್ಯಕರ್ತರದು, ಸ್ಥಳೀಯ ಶಾಸಕರದು ಎಲ್ಲರದು ಅಭಿಪ್ರಾಯ ತಗೊಂಡು ಇವತ್ತು ಟಿಕೆಟ್ ಘೋಷಣೆ ಮಾಡಿದ್ದಾರೆ. ಎಲ್ಲರೂ ಒಮ್ಮತದಿಂದ ಚುನಾವಣೆ ಮಾಡ್ತಾರೆ.
ಕಾರ್ಯಗಂಟೆಗೆ ಬರ್ತಾ ಇದ್ದಾರೆ. ಏನು ವಿಚಾರವಾಗಿ ಸರ್?
ಹೌದು, ಫಲಾನುಭವಿಗಳ ಸಭೆ ಇದೆ.
ಏನಾದ್ರು ಅಭಿವೃದ್ಧಿ ವಿಚಾರವಾಗಿ?
ಈಗ ಅಭಿವೃದ್ಧಿ ಸಾಕಷ್ಟು ಈಗಾಗಲೇ ಕೊಟ್ಟಿದ್ದಾರಲ್ಲ, ಇನ್ನು ಮುಂದೆನೂ ಕೊಡ್ತಾರೆ. ಬಹುಶಃ ಅದನ್ನು ಘೋಷಣೆ ಮಾಡ್ಬೋದು.
ಎಷ್ಟು ಪ್ಲೇಸ್ ಗೆಲ್ಬೋದು ಸರ್ ನಿಮ್ಮ ಪಕ್ಷ?
ಸರ್, ಈಗ ಎರಡನೇ ಎರಡು ಎರಡನೇ ಬಾರಿಗೆ ಮುಖ್ಯಮಂತ್ರಿ ಬರ್ತಾರೆ
ಎಷ್ಟು ಪ್ಲೇಸ್ ಗೆಲ್ಬೋದು ಪಕ್ಷ?
ಎಲ್ಲಿ
ಕರ್ನಾಟಕದಲ್ಲಿ?
ಸಂಸದರು ನಾವು ಇಪ್ಪತ್ತನ್ನು ಟಾರ್ಗೆಟ್ ಮಾಡ್ತಾ ಇದ್ದೀವಿ, ಇಪ್ಪತ್ತು ಗೆಲ್ಲೇಬೇಕಂತ ಗೆಲ್ತೀವಿ.
ಸರ್. ಈಗ ಮುಖ್ಯಮಂತ್ರಿ ಅವರು ಎರಡನೇ ಬಾರಿಗೆ ಜಿಲ್ಲೆಗೆ ಬರ್ತಾ ಇದ್ದಾರೆ ಸರ್. ಹಾಗಾಗಿ ಮಂಡ್ಯ ಜಿಲ್ಲೆಯಲ್ಲಿ ಕಾಂಗ್ರೆಸ್ ಗೆಲ್ಲೇಬೇಕು ಅಂತ ಏನಾದ್ರು ಒಂದು ತಂತ್ರ ರೂಪಿಸ್ದಂಗೆ ಇದೆಯಾ ಸರ್?
ಈಗ ಮುಖ್ಯಮಂತ್ರಿಗೆ ಎರಡನೇ ಅಂದರೆ ಈಗ ನಮ್ಮ ಭಾಗದವ್ರು ಮುಖ್ಯಮಂತ್ರಿ ಸಮ ಸಂಬಂಧಪಟ್ಟ ಕಾರ್ಯಕ್ರಮಗಳಿದ್ದಾಗ ಬರ್ತಾರೆ, ಅದರಲ್ಲಿ ಏನು ತಪ್ಪೇನಿಲ್ಲ. ಬಂದಷ್ಟು ಒಳ್ಳೇದೇ ಅಲ್ವಾ ನಮಗೆ? ಮುಖ್ಯಮಂತ್ರಿಗಳು ಬಂದಷ್ಟು ನಮಗೆ ಹೆಚ್ಚು ಶಕ್ತಿ ಸಿಗುತ್ತೆ, ಅಭಿವೃದ್ಧಿಗೆ ಒತ್ತು ಕೊಡ್ತಾರೆ.